ಅಥಣಿ ಪ್ರತ್ಯೇಕ ಜಿಲ್ಲಾ ಹೋರಾಟ ಸಮಿತಿ ಅಥಣಿ. ಅಖಂಡ ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ದೊಡ್ಡ ತಾಲೂಕು ಕೇಂದ್ರ ಅಥಣಿಯಾಗಿದ್ದು, ಬೆಳಗಾವಿ ಜಿಲ್ಲಾ ಕೇಂದ್ರದಿಂದ ಸುಮಾರು ಕಟ್ಟ ಕಡೆಯ ಗ್ರಾಮ 200 ಕಿಲೋಮೀಟರ್ ದೂರ ಅಂತರವಿರುತ್ತೆ. ಅಥಣಿಯು ಜಿಲ್ಲೆಯಾಗಲು ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಹೊಂದಿರುತ್ತೆ. ಅದರ ಕಾರ್ಯವ್ಯಾಪ್ತಿ ಅತಿ ಹೆಚ್ಚು ವಿಸ್ತಾರಗೊಳ್ಳಲು ಅನುಕೂಲವಾಗಿರುತ್ತದೆ. ಅಥಣಿಯಲ್ಲಿ ಇರುವ ಪುರಸಭೆ ಸುಮಾರು 1853ರಿಂದ ಪುಣೆಯ ಪುರಸಭೆ ಜತೆಗೆ ಹೊಂದಿಕೊಂಡಿರುತ್ತೆ. ಬೆಳಗಾವಿಯ ಮಹಾನಗರ ಸಭೆಗಿಂತಲೂ ಅತ್ಯಂತ ಹಳೆಯದಾದ ಪುರಸಭೆ ಇರುತ್ತದೆ. ಕಾರಣ ಮಾನ್ಯ ಮುಖ್ಯಮಂತ್ರಿಗಳು ಅಥಣಿ ಪಟ್ಟಣವನ್ನ ಜಿಲ್ಲಾ ಕೇಂದ್ರವನ್ನಾಗಿ ಘೋಷಿಸಲು ಬುಧವಾರ ದಿನಾಂಕ 10-12-2025ರಂದು ನಡೆಯುವ ಬೃಹತ್ ಪ್ರತಿಭಟನೆ ಮತ್ತು ಅಥಣಿ ಬಂದ್ ಆಚರಿಸುವ ಮೂಲಕ ತಮಗೆ ಒತ್ತಾಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇವೆ. ಅಥಣಿ ತಾಲೂಕಿನ ಜನರು ಮತ್ತು ವ್ಯಾಪಾರಿ ಬಂಧುಗಳು ದಿನಾಂಕ 10ನೇ ತಾರೀಕಿನಂದು ನಡೆಯುವ ಶಾಂತ ರೀತಿಯ ಪ್ರತಿಭಟನೆಯಲ್ಲಿ ಎಲ್ಲರೂ ಪಾಲ್ಗೊಂಡು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಅಥಣಿ ಬಂದ್ ಯಶಸ್ವಿ ಮಾಡಿ ಸರ್ಕಾರಕ್ಕೆ ನಮ್ಮ ಬೇಡಿಕೆಯನ್ನ ಈಡೇರಿಸಲು ಸಹಕಾರ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಬೇಡಿಕೊಳ್ಳುತ್ತೇವೆ. ಶ್ರೀ ಗಚ್ಚಿನ ಮಠದಿಂದ ಮುಂಜಾನೆ 9:30ಕ್ಕೆ ಹೊರಡುವ ಪ್ರತಿಭಟನೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು. ಇಂತಿ ತಮ್ಮ ಅಥಣಿ ಪ್ರತ್ಯೇಕ ಜಿಲ್ಲಾ ಹೋರಾಟಗಾರರು.